ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾನಿವತ್ತು ಈ ಥರ ಎಲ್ಲ ಪೂಜೆ ಮಾಡಿಕೊಂಡೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಪೂಜೆ ಎಲ್ಲ ಆಗಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಹೋಗಿ ಕಳಿಸಿ ಪಾಯಸ ಮಾಡಿದ್ದೆ. ಬೆಳಗ್ಗೆ ಪಾಯಸ, ಶಾವಿಗೆ ಪಾಯಸ ಮತ್ತು ಪುಳಿಯೋಗರೆ ಮಾಡಿ ಬಾಕ್ಸ್ ಕಟ್ಟಿದ್ದೆ. ಸೊ ನಾನಿವತ್ತು ಶ್ರಾವಣ ಮಾಸ ಹತ್ರ ಬಂತಲ್ವ, ಲಕ್ಷ್ಮಿಗೆ ಪ್ರಿಯವಾದ ಒಂದಿಷ್ಟು ಸಾಮಾನುಗಳನ್ನು ಬುಕ್ ಮಾಡಿದ್ದೆ ಮೀಶೋದಲ್ಲಿ. ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಇದು ಹಸಿರು ಬಳೆ, ಪುಟ್ಟ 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 ಪುಟ್ಟದಾಗಿರೋ ಹಸಿರು ಬಳೆಗಳು ಫ್ರೆಂಡ್ಸ್. ನನಗೆ ಈ ಥರದ್ದೆಲ್ಲ ತಗೋಬೇಕಂತೇಳಿ ತುಂಬ ದಿನದಿಂದ ಆಸೆ ಇತ್ತು, ಬಟ್ ತಗೊಳಕ್ಕಾಗಿರಲಿಲ್ಲ. ಆದರೆ ನಾನು ವರಲಮ್ಮ ವರಮಹಾಲಕ್ಷ್ಮಿ ಹಬ್ಬದ ದಿನ ಇವೆಲ್ಲ ಇಡಬೇಕು ಅಂತ ಹೇಳಿಬಿಟ್ಟು ತಗೊಂಡಿದ್ದೀನಿ. ಇನ್ನೂ ಆಸ್ ಪುಟ್ಟ ಪುಟ್ಟದಾಗಿರೋ ಆನೆಗಳು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಟೈಮ್ ಇದೆ ಅಲ್ಲ, ಬುಕ್ ಮಾಡಿದರೆ ಆಯಿತು ಅಂತೇಳಿ ಇವನ್ನಷ್ಟೇ ತಗೊಂಡೆ ಫ್ರೆಂಡ್ಸ್. ಮತ್ತು ಇದು ರೆಡ್ ಕಲರು ಬಳೆಗಳು ಇದೆ, ಮತ್ತು ಗ್ರೀನು ಮತ್ತು ರೆಡ್ ಕಲರ್ ಬಳೆಗಳಿದ್ದಾವೆ. ಇದು ಕಮಲದ ಬೀಜ, ಕಮಲದ ಬೀಜಗಳು ಹನ್ನೆರಡು ಇದ್ದಾವೆ ಫ್ರೆಂಡ್ಸ್. ಇದೆಲ್ಲ ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ. ಇದನ್ನೆಲ್ಲ ಒಂದು ಬೌಲಲ್ಲಿ ಹಾಕಿ, ಇಲ್ಲ ತಾಮ್ರದ ಪ್ಲೇಟಲ್ಲಿ ಇಲ್ಲ ತಾಮ್ರದ ಬೌಲಲ್ಲಿ ಹಾಕಿ ಲಕ್ಷ್ಮಿ ಮುಂದೆ ಇಟ್ಟು ದಿನ ಪೂಜೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಒಳಿತಾಗುತ್ತೆ. ಇವು ಲಕ್ಷ್ಮಿ ಕವಡೆಗಳು, ಇವು ಕೂಡ ಹನ್ನೆರಡು ಇರ್ತವೆ. ಇವನ್ನೆಲ್ಲ ಗೋಮತಿ ಚಕ್ರ ಅಂತ, ಇದು ಕೂಡ ಹನ್ನೊಂದೇನೋ ಹನ್ನೆರಡು ಇರಬೇಕು ಫ್ರೆಂಡ್ಸ್. ಇದನ್ನೆಲ್ಲ ಇಟ್ಬಿಟ್ಟು ಅರ್ಶಿನ ಕೊಂಬು ಎಲ್ಲ ರೆಡಿ ಮಾಡಿಕೊಂಡು ಒಂದೇ ಟೈಮಲ್ಲೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲ ರೆಡಿಯಾಗಿ ಒಂದೊಂದೇ ಸಾಮಾನೆಲ್ಲ ತಗೋಬೇಕು. ಅಂದರೆ ಒಂದೇ ಸರಿ ಎಲ್ಲ ಸಾಮಾನು ತಗೊಳಕ್ಕಾಗೋದಿಲ್ವಲ್ಲ. ಈ ವರ್ಷ ಒಂದು ಆನೆ ತಗೊಂಡ್ರೆ ಮುಂದಿನ ವರ್ಷಕ್ಕೆ ನಾನು ಬೇರೆ ಏನಾದ್ರು ತಗೊಂಡಿರ್ತೀನಿ, ಪೀಠ ಆಗಿರ್ಬೋದು ಏನಾದ್ರು. ಅಂದರೆ ಒಂದೇ ಸರಿ ಯಾವುದನ್ನು ತಗೊಳಕ್ಕಾಗಲ್ಲ. ಇದು ಶ್ರೀಫಲ, ಇದನ್ನೆರಡು ಕೊಟ್ಟಿರ್ತಾರೆ. ಒಂದೇ ಸರಿನೇ ತಗೋಬೇಕಂದ್ರೆ ಆಗೋದಿಲ್ವಲ್ಲ, ಹಾಗಾಗಿ ವರ್ಷಕ್ಕೊಂದನ್ನು ಯಾವ್ದಾದ್ರು ಒಂದು ತಗೊಂಡೇ ತಗೊಂಡಿರ್ತೀನಿ. ಈ ಸರಿ ಇದನ್ನು ತಗೊಂಡಿದ್ದೀನಿ, ಮುಂದಿನ ವರ್ಷಕ್ಕೆ ಆನೆ ಯಾರು ತಗೋಬೇಕು, ಏನಾದ್ರು ತಗೋಬೇಕು.
ನಾನು ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ದುಡ್ಡನ್ನ ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮಂಗಳವಾರ, ಶುಕ್ರವಾರ, ಮಂಗಳವಾರ ಐವತ್ತು ರೂಪಾಯಿ, ಶುಕ್ರವಾರ ಐವತ್ತು ರೂಪಾಯಿ ಆ ಥರ ಹೇಳ್ಬಿಟ್ಟು ಸೇವ್ ಮಾಡಿ ಒಂದು ಡಬ್ ಡಬ್ಬಿಲಿ ಹಾಕಿಟ್ಟಿರ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರ ಬಂತು ಅಂತ ಅಂದ್ಕೊಂಡಾಗ ಆ ಡಬ್ಬಿ ಓಪನ್ ಮಾಡಿಬಿಟ್ಟು ಎಷ್ಟಾಗಿದೆ ಅಮೌಂಟ್ ಅಂತೇಳಿ ನೋಡಿ ಅದಕ್ಕೆ ಯಾವ ಐಟಮ್ಸ್ ತೊಗೋಬೇಕು ಅಂತೇಳಿ ಕ್ಯಾಲ್ಕ್ಯುಲೇಟ್ ಮಾಡಿ ತೊಗೊಂಡಿರ್ತೀನಿ. ಇದು ಗು ಗುಲಗಂಜಿ ಇದು ಎಷ್ಟಿರುತ್ತೆ ಅಂತ ಗೊತ್ತಿಲ್ಲ, ಟ್ವೆಂಟಿ ಇರ್ಬೋದೇನೋ ಅನಿಸುತ್ತೆ. ಮಾರ್ವಾಡಿಗಳು ಇದನ್ನು ತುಂಬ ಪೂಜೆ ಮಾಡ್ತಾರೆ. ಮಾರ್ವಾಡಿಗಳು ಇದನ್ನು ದೇವ್ರ ಮನೇಲಿ ಒಂದು ಕಂ ಕೆಂಪು ಬಟ್ಟೆಲ್ಲ ಕಟ್ಟಿಟ್ಟು ಪೂಜೆ ಮಾಡೋದನ್ನು ನಾನು ನೋಡಿದ್ದೀನಿ, ಕೇಳಿದ್ದೀನಿ ಫ್ರೆಂಡ್ಸ್. ಈ ಥರ ಒಂದು ಬೌಲಲ್ಲಿ ಹಾಕಿಟ್ಟು ಪೂಜೆ ಮಾಡ್ಕೊಂಡಿರ್ತೀನಿ ಫ್ರೆಂಡ್ಸ್. ಮಾರ್ವಾಡಿಗಳು ಯಾವುದನ್ನು ಲೆಕ್ಕಾಚಾರ ಇಟ್ಟು ಮಾಡೋದಿಲ್ಲ. ಅಂದರೆ ಇಷ್ಟನ್ನೇ ತೊಗೋಬೇಕು, ಇಷ್ಟನ್ನೇ ಹಾಕಬೇಕು ಅಂತೇಳ್ಬಿಟ್ಟು ಮಾಡಲ್ಲ. ಜಾಸ್ತಿನೇ ಹಾಕಿ ಕೈಯಿಂದ ಜಾಸ್ತಿನೇ ಹಾಕಿರ್ತಾರೆ ಹೊರತು ಇಷ್ಟೇ ಪ್ರಮಾಣದಲ್ಲಿ ಹಾಕಿರಬೇಕು ಅಂತೇಳಿ, ಇಷ್ಟೇ ಪ್ರಮಾಣದಲ್ಲಿ ತೊಗೋಬೇಕು ಅಂತೇಳ್ಬಿಟ್ಟು ಮಾಡೋದಿಲ್ಲ. ಹಾಗಾಗಿ ಅವರು ಅವರಿಗೆ ಲಕ್ಷ್ಮಿ ಒಲ್ದು ಬಿಟ್ಟಿರ್ತಾಳೆ. ಇದು ಫ್ರೆಂಡ್ಸ್ ಇವತ್ತಿನ ಪೂಜೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್.